ಸರ್
ಸರ್, ಮೋದಿ ಮೋದಿ
ಎಷ್ಟು ಜನ ಸಂತ್ರಸ್ತರು
ತಾವು ಎರಡು ಸರ್ ಸರ್ ತಾವು ಎರಡು
ಅವರಿಗೆ ಎರಡು ಸರಿ ಕ- ಪತ್ರ ಬರ್ದಿದೆ ಸರ್,
ಈವರೆಗೆ ಎಷ್ಟು ಜನ
ಬಾರಿ ಪತ್ರ ಬರ್ದಿದ್ದೀರಾ
ಪತ್ರ.
ಸಂತ್ರಸ್ತರು ಬಂದಿದ್ದಾರೆ ಅಂತ ಈವರೆಗೆ ಎಷ್ಟು ಜನ ಸಂತ್ರಸ್ತರು ದೂರು ದಾಖಲಿಸ್ತಾರೆ ಆ ಥರದ ಮಾಹಿತಿ
ಆ ನಿನಗೆ ಗೊತ್ತಿಲ್ವಾ?
ಅಧಿಕೃತವಾಗಿ ಸರ್ಕಾರಕ್ಕಿರೋ ಮಾಹಿತಿನ ವಿಚಾರಿಸ್ತಿದೀವಿ
ಸರ್? ಅಲ್ಲ, ಯಾಕೆ ಸರ್ ತಾವು ಎರಡು
ಅಧಿಕೃತ ಅಧಿಕೃತ ಮಾಹಿತಿ ಇಲ್ಲ
ಸರ್ಕಾರಕ್ಕೆ ಮಾಹಿತಿ ಅಂತಂದರೆ ಎಸ್ ಐ ಟಿಗಿರೋ ಮಾಹಿತಿ.
ಸರ್. ಮೋದಿ
ಸರ್ ತಾವು ಸರ್
ಎಸ್ I T
ಅವ್ರಿಗೆ ಎರಡು ಸರಿ ಪತ್ರ ಬರ್
ಸರ್ ತಾವು ಮೋದಿ ಅವ್ರಿಗೆ ಎರಡು ಸಲ ಪತ್ರ ಬರ್ದಿದ್ದೀರಾ, ಏನೋ ರೆಸ್ಪಾನ್ಸ್ ಬಂದಿದ್ಯಾ ಆ ಕಡೆಯಿಂದ ಅಂತ?
ಮಾಡಿದ್ದೀವಿ.
ಪ್ರಧಾನಿ ಅವರಿಗೆ ಪತ್ರ ಬರ್ದೆ
ಇವತ್ತಿನ ಇವತ್ತಿನವ್ರಿಗೆ ಯಾವ ರೆಸ್ಪಾನ್ಸು ಬಂದಿಲ್ಲ.
ಅಲ್ಲ, ಪಿ ಎಂ ಆಫೀಸಿಂದ ಬೇಗ ರಿಪ್ಲೈ ಬರ್ತದಂತ ಸಾಕಷ್ಟು ಜನ ಹೇಳ್ತಾರೆ.
ಅಲ್ಲ, ಯಾಕೆ ಸರ್ ಇಷ್ಟು ನೆಗ್ಲಿಜೆನ್ಸಿ ಅಂತ?
ಪಿ ಎಂ ಆಫೀಸ್ ಏನೇ ಬರೆದ್ರು ವಾಪಸ್ ಬೇಗ ರಿಪ್ಲೈ ಕೊಡ್ತಾರೆ ಅಂತ.
ಅದೇ ಅದು ನಂಬ್ಕೊಂಡಿರೋದೇ ನಿಮ್ಮ ತಪ್ಪು.
ಅಲ್ಲ, ಜನ ಹೇಳ್ತಾರ ಆ ಥರ.
ಜನ ಹೇಳೋದನ್ನ ನಂಬ್ಕೊಂಡಿದ್ದೀರಲ್ಲ ನೀವು, ಅದು ನಿಮ್ಮ ತಪ್ಪು.
ಅಲ್ಲ, ಈಗ ಸ್ಟೂಡೆಂಟ್ಸ್ಗಳಿಗೆಲ್ಲ ರಿಪ್ಲೈ ಮಾಡಿದ್ದಾರೆ,
ಅಲ್ಲ, ನಿಮ್ಮ
ಏ- ಈವರೆಗೆ ನಿಮ್ಮ ಪತ್ರಗಳಿಗೆ ರೆಸ್ಪಾನ್ಸ್ ಸಿಕ್ಕಿಲ್ವಾ ಸರ್?
ಅದೇನು ಬರಲ್ಲ ಸರ್. ಸರ್ ಸೆಲೆಕ್ಟಿವ್ ಇದಾರ ಅಂತ ಸರ್?
ಅನೇಕ ಪತ್ರಗಳಿಗೆ ಉತ್ತರ ಕೊಟ್ಟು ಅನೇಕ ಪತ್ರಗಳಿಗೆ ನನ್ನ ಪತ್ರಗಳಿಗೆ ಉತ್ತರ ಕೊಟ್ಟಿಲ್ಲ ಅವರು.
ಅಲ್ಲ, ಸೆಲೆಕ್ಟಿವ್ ಇದಾರ ಅಂತ ಸರ್?
ನಿಮ್ಮ ಪತ್ರಕ್ಕೆ ಮನ್ನಣೆ ಇಲ್ವಾ ಅಂತ ಸರ್?
ಒಂದು ನಿಮಿಷ, ಸೆಲೆಕ್ಟಿವ್ ಇದಾರ ಅವರು ಹಂಗಾರೆ ಮೋದಿ ಅವರು ಅಂತ?
ಈಗ ಈ
ಸೆಲೆಕ್ಟಿವ್ ಅಂತ ಹೇಳಕ್ ಹೋಗಲ್ಲ, ಬಟ್ ನನ್ನ ಪತ್ರಕ್ಕಂತೂ ಉತ್ತರ ಕೊಟ್ಟಿಲ್ಲ.
ಸರ್, ಮೈಸೂರಲ್ಲಿ ನಿ- ಈ ಪತ್ರಕ್ಕೆ ಉತ್ತರ ಸಿಗುತ್ತೆ ಅನ್ನೋ ವಿ- ನಿರೀಕ್ಷೆ ಇದೆಯಾ ಸರ್?
ಅಲ್ಲ, ಮನ್ನಣೆ ಸಿಗ್ತಾ ಇಲ್ವಾ ಅಂತ ನಿಮ್ಮ ಪತ್ರಕ್ಕೆ?
ಏನಾದ್ರು ಮಾಡ್ಬೋದಾ ಸರ್?
ಈಗ ಎಲೆಕ್ಟೆಡ್ ಗೌರ್ಮೆಂಟು ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಾಗ, ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ, ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರಾ ಇಲ್ವೋ ಅಂತ ನೋಡೋಣ.
ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ತಮ್ಮ ಪತ್ರವನ್ನು ಹಾಕ್ಬಿಟ್ಟು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಸಹ.
ಉದ್ದೇಶಪೂರ್ವಕವಾಗಿ
ಈಗ ಉತ್ತರ ಕೊಡಬೇಕಲ್ವ?
ಹೌದು ಸರ್.
ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೀನಿ. ಮೊದಲನೇ ಪತ್ರ ಉತ್ತರ ಇಲ್ಲ, ಎರಡನೇ ಪತ್ರಕ್ಕಾದ್ರು ಉತ್ತರ ಕೊಡಬೇಕಲ್ಲ. ಹಾಂ,
ಅಲ್ಲ, ಉದ್ದೇಶಪೂರ್ವಕವಾಗಿ ಕೊಡ್ತಾ ಇಲ್ವಾ ಅಂತ?
ಎಲೆಕ್ಷನ್ ರಿಸಲ್ಟ್ಗೋಸ್ಕರ.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳು.
ಎಲೆಕ್ಷನ್ ರಿಸಲ್ಟ್ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.